ಹಾಯ್ ಆರ್ ಕೆ ಗೌಡ್ರೆ, ಹೇಗಿದ್ದೀರಾ? ಊಟ ಆಯಿತಾ? Like done, thank you, thank you brother. ನನಗೆ ಬ್ರದರ್ ಅಂತ ಹೇಳ್ತಿದ್ದೀರಾ? Okay okay. ಯಾವ ಊರು ಗೌಡ್ರೆ ನಿಮ್ಮದು? ಇದ್ದೀರಾ? ಆಯಿತು ಸಿಸ್, ನಿಮ್ಮದು? ನಂದು ಊಟ ಆಯಿತು ಬ್ರದರ್. ಏನು ಊಟ ಮಾಡಿದ್ರಿ? ಆರ್ ಕೆ ಫುಲ್ ಫಾರ್ಮ್ ಏನು? ಡಿ ಪಿ ನೋಡಿ ಕನ್ ಹ್ಞೂ ಎಲ್ಲರೂ ಕನ್ಫ್ಯೂಸ್ ಆಗ್ತಾರೆ, ಏನು ಮಾಡೋಂಗಿಲ್ಲ, ನನಗೇನು ಬೇಜಾರಿಲ್ಲ ಬಿಡಿ, ಪರವಾಗಿಲ್ಲ. ಯಾವ ಊರು ಬ್ರದರ್ ನಿಮ್ಮದು? ನಮ್ಮದು ಬೆಂಗಳೂರು sister. Okay okay. Tomato bath, super super. Hi Aishwarya ಸಿಸ್ಸು, hello brother, how are you? ಊಟ ಆಯಿತಾ? Like done, thank you so much. R K brother, ನಿಮ್ಮ ಫುಲ್ ಫಾರ್ಮ್ ಹೇಳಿ ಆರ್ ಕೆದು. ಸಂತು ಬ್ರದರ್, ಏನು ಊಟ ಮಾಡಿದ್ರಿ?
ಆರ್ ಕೆ ಫುಲ್ ಫಾರ್ಮ್ ಬೇಡ ಸಿಸ್, ಅದೇ ಹೇಳ್ತೀರಾ, ಅದಕ್ಕೆ ಆರ್ ಕೆ ಅಂತ ಹೇಳಿ ಸಾಕು. ಹೌದಾ? ಓಕೆ, ನಾನು ಗೌಡ್ರೆ ಅಂತಲೇ ಹೇಳ್ತೀನಿ. ಓಕೆನಾ? I am fine. ಏನು Santu brother, one word question and answer ಇದು? ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Hi Pushpa, like done, thank you, thank you so much. ಊಟ ಆಯಿತಾ ಸಂತು ಬ್ರದರ್? ಏನು ಊಟ ಮಾಡಿದ್ರಿ? ಆರ್ ಕೆ ಗೌಡ್ರೆ, ಏನು ಮಧ್ಯಾಹ್ನ ಟೊಮೆಟೊ ಬಾತು? ಹೆಂಗಿದೆ ಬೆಂಗಳೂರಲ್ಲಿ ಬಿಸಿಲು, ಚಳಿ? ಸ್ಪೀಡಾಗಿ ಮೆಸೇಜ್ ಮಾಡಿ. ನಮ್ಮದು ಊಟ ಆಯಿತು ಸಿಸ್, ನಿಮ್ಮದು ಊಟ ಆಯಿತಾ? ನಂದು ಆಯಿತು ಪುಷ್ಪ. ಏನು ಇವತ್ತೂ ಅವರೆಕಾಳ? ನಮಗೊಂದು ಸ್ವಲ್ಪ ಅವರೆಕಾಳು ಇಟ್ಟಿರಿ ಆಯಿತಾ? ಹಾಯ್ ಐಶ್ವರ್ಯ ಬಂದ್ಲು. Hello Santu brother, good afternoon. ಬಿಸಿಲು ಇದೆ, ಚಳಿ ನೋವಿದೆ. ಬಿಸಿಲು ಇದೆ, ಚಳಿನೂ ಇದೆಯಾ? ಓಕೆ ಓಕೆ ಸಿಸ್, ವರ್ಕ್ ಬ ವರ್ಕ್ಗೆ ಬರ್ತೀನಿ, ಲಂಚ್ ಬಾಕ್ಸ್ ತೊಗೊಂಡು ಬರ್ತೀನಿ. Okay okay, like done, thank you Santu bro. Rice sambar, okay okay, ಆಯಿತು ಬನ್ನಿ ಕೊಡ್ತೀನಿ. ಹ್ಞೂ, ಬ್ಯಾಂಗ್ಳೂರು ಬಿಸಿಲು ಏನಿಲ್ಲ ಸಿಸ್. ಹ್ಞೂ, ಬೆಂಗಳೂರು ಬಿಸಿಲು ಇಲ್ವಾ? ಹಂಗಿದ್ರೆ ಪರವಾಗಿಲ್ಲ. ಸಂತು ಬ್ರದರ್, ಕುಂಚೆಬೆಲಲ್ಲಿದ್ದೀರಾ, ಜೈಪುರದಲ್ಲಿದ್ದೀರಾ, ಎಲ್ಲೋ ಹೋಗಿದ್ರಿ? ಇಬ್ಬರಿದ್ದೀರಾ, ಒಬ್ಬರು ಸಂತು, ಒಬ್ಬರು Santosh. Super support. My vlogs hi ಹೇಳ್ತಿದ್ದಾರೆ. ಊಟ ಆಯಿತು ಬ್ರದರ್ ನಮ್ಮ ನಮ್ದು ಇವತ್ತು. ನಿಮ್ಮದು ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಹೆಂಗಿತ್ತು ಪಾರ್ಟಿ? ಮೈ ವ್ಲಾಗ್ಸ್ ಪಿನ್ ಮಾಡಿ. ಹಾಂ ಓಕೆ ಪುಷ್ಪ, ಮಾಡಿದ್ದೀನಿ. ನಮಗೆ ಸಖತ್ತು ಬಿಸಿಲಿದೆ ನಾವಿರೋ ಊರಲ್ಲೀಗ. ಸಂತು ಅಣ್ಣ ಹಾಯ್ ಹೇಳ್ತಿದ್ದಾರೆ. Hello, good night. ಏನು ಇವಾಗಲೇ ಮಲಗ್ತಿದ್ದೀರಾ, ಎಂಥ ಕತೆ? ಆರ್ ಕೆ ಗೌಡ್ರೆ, okay. My vlog my vlogs is hi. ನಮಸ್ಕಾರ ಮಾಡ್ತಿದ್ದಾರೆ, ನಮಸ್ಕಾರ ಅಂತ. ನಾನು ಈಗ ಬೆಂಗಳೂರು. ಓಕೆ ಓಕೆ, ನಾವು ನಾಳೆ ಬರ್ತೀವಿ. Santu Santu brother, cricket M S D, Santu M S D brother ಇದ್ದೀರಾ ಹೋದ್ರಾ? ಹೇಳಿ ಸಿಸ್, ಆರ್ ಕೆ ಅಂತ ಇದ್ದೀರಾ? ಆರ್ ಕೆ ಅಂತ ಹೇಳಲಿಲ್ಲ, ಗೌಡ್ರೆ ಅಂತ ಹೇಳ್ತೀನಿ. ಕನ್ನಡ ಬರೋದಿಲ್ಲ ಓದಕ್ಕೆ. ಯಾರಿಗೆ, ನಿಮಗ ನನಗ? ಮೈ ವ್ಲಾಗ್ಸ್ ಅದೇನದು ಸಂತು ಬ್ರದರ್, ಮೈ ವಾಯ್ಕ್ಸ್ ಆಗಿದೆ ಅದು. ಆರ್ ಕೆ ಗೌಡ್ರ ಹಾಯ್ ಅಣ್ಣ. ನೋಡ್ಕೊಂಡಿದ್ದೀವಿ. ಏನ ನೋಡಿಕೊಂಡು ನೋಡ್ಕೊಂಡಿದ್ದೀವಿ ಅಂದರೆ ಅರ್ಥ ಆಗಲಿಲ್ಲ ನನಗೆ.
ಎಂತ ಎಲ್ಲ ಒಂದೇ ಸರಿ ಸ್ಟಾಪ್ ಆದ್ರೆ? ಏನಾದರೂ ಹೇಳಿ, ನಿಮ್ಮ ಇಷ್ಟ ಸಿಸ್ ನಮ್ಮ ನೇಮ್ನ. ಓಕೆ ಓಕೆ, ನಾನು ಗೌಡ್ರೆ ಅಂತಲೇ ಹೇಳ್ತೀನಿ ಗೌಡ್ರೆ. ಸಂತೋಷ್ ಅಣ್ಣ ಹಾಯ್. ಕನ್ನಡ ಓದ್ ಓದೋಕ್ಕೆ ಬರೋದಿಲ್ಲ ಸಿಸೋ. ಯಾಕೆ ಬ್ರದರ್ ಓದೋಕ್ಕೆ ಬರೋಲ್ಲ? ನಾನು ಹೇಳ್ಕೊಡ್ತೀನಿ ಬನ್ನಿ. ಮೈ ವ್ಲಾಗ್ ಸಿಸ್, ಊಟ ಆಯಿತಾ? ಲೈಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಪಟ ಪಟ ಅಂತ. ಹ್ಞೂ ಹೌದು ಹೌದು, ಕನ್ಫ್ಯೂಸ್ ಆಗುತ್ತೆ. ನಾನು ಜಂಪು ಅದೇ ಅಂದ್ಕೊಂಡೆ ಜಂಪೆ ಅಂತ. ಎಂತ ಒಂದು ಕಡೆ ಅಟೆಂಡೆನ್ಸ್ ಹಾಕಿ ಹೋಗಿದ್ದ ನೆಕ್ಸ್ಟ್ ಕ್ಲಾಸಿಗೆ? ಸ್ಕ್ರೀನ್ನ ಡಬಲ್ ಟಚ್ ಮಾಡಿ ಲೈಕ್ ಮಾಡಿ ಫ್ರೆಂಡ್ಸ್. ಹೌದೌದು, ಬಾಯ್ ಐಶ್ವರ್ಯ. ವೈ ಸಂತು ಬ್ರದರ್, ಚಿಕ್ಕಮಗಳೂರು ಚಿಕ್ಕಮಂಗ್ಳೂರಿಂದ ಬಿಟ್ಟು ಹೋಗ್ತೀರಾ? It's okay okay. Santosh Santu M S T brother, Santosh bro continue ನೀವು, ನಾನು ಹೋಗ್ತೀನಿ. ಯಾಕಿಬ್ರು? ನಾನು ಹೋಗ್ತೀನಿ ಹೋಗ್ತೀನಿ, ಇಬ್ಬರು ಇರಿ. ಒಬ್ಬರು ಸಂತೋಷ್ ಬ್ರದರ್, ಒಬ್ಬರು ಸಂತು ಬ್ರದರ್, ಓಕೆನಾ? ನಮ್ಮದು ಊಟ ಆಯಿತು ಅಣ್ಣ, ನಿಮ್ಮದು ಊಟ ಆಯಿತಾ ಅಂತ ಕೇಳ್ತಿದ್ದಾರೆ. ಆರ್ ಕೆ ಗೌಡ್ರೆ ಹೇಳಿ. ನೀವೆಲ್ಲ ಇರ್ತೀರಾ ಅಂದರೆ ಒಂದು ಸ್ಟೋರಿ ಹೇಳೋಣ ಅಂದರೆ ನೀವೆಲ್ಲ ಹೋಗ್ತಾ ಇದ್ದೀರಲ್ಲ. ಸಿಸ್, ನಿಮ್ಮ ಹಸ್ಬೆಂಡ್ಗೆ ಅವರ ಫ್ರೆಂಡ್ಸ್ ಗೌಡ್ರೆ ಅಂತ ಅಲ್ವಾ? ನಿಮ್ಮ ಸಿಸ್ ನಿಮ್ಮ ಅಲ್ಲ ಸಿಸ್, ನಿಮ್ಮ ಹಸ್ಬೆಂಡ್ಗೆ ಅವ್ರ ಫ್ರೆಂಡ್ಸ್ ಗೌಡ್ರೆ ಅಂತ ಅಲ್ಲ ಅಲ್ಲವಾ? ಅವ್ರಿಗೆ ಗೌಡ್ರೆ ಅಂತ ಹೇಳಲ್ಲ, ಅವ್ರ ಹೆಸರಿಡ್ದೆ ಕರೀತಾರೆ. ಸೇ ನೇಮ್ ಪ್ರಾಬ್ ನೇಮ್ ಪ್ರಾಬ್ಲಮ್ ಇದ್ದರೆ ಏನು ಬ್ರದರ್? ನಾನು ಕ್ರಿಕೆಟ್ ಕ್ರಿಕೆಟ್ ಬ್ರದರ್ ಅಂತ ಕರಿತೀನಿ ಬಿಡಿ, ಓಕೆನಾ? ಸ್ಟೋರಿ ಹೇಳಿ ಸಿಸ್ ಕೇಳೋಣ. ಅಡುಗೆ ಏನು ಮಾಡಿದ್ದು ಐಶ್ವರ್ಯ? ತರಕಾರಿ ಸಾಂಬಾರು. ಗೌಡ್ರೇ ಅಂದರೆ ಅಲ್ವಾ ಹೇಳಿದ್ದು? ನಾನೇನು ಹೇಳಿಲ್ಲ, ಮೇ ಬಿ ನೀವು ಬೇರೆ ಯಾವ್ದಾದ್ರು ಲೈವಲ್ಲಿ ಕೇಳಿದ್ರು ಏನೋ ಗೊತ್ತಿಲ್ಲ. ನನ್ನ ನಾನೇನು ಹೇಳಿಲ್ಲ ಗೌಡ್ರೆ. ಓಕೆ ಓಕೆ, ಹೇಳ್ತೀನಿ ಸ್ಟೋರಿ. ನೀವು ಮೆಸೇಜ್ ಮಾಡ್ತೀರಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಸೊ ಒಬ್ಬ ಹುಡುಗ ಬಡತನದಲ್ಲಿ ಬೆಳೀತಾ ಇದ್ನಂತೆ. ಅವನ ತಂದೆ ಅವನ ಮಗನಿಗೆ ಎಷ್ಟು ಬೇಕೋ ಅಂದರೆ ಅವನಿಗೆ ಹೊಟ್ಟೆ ತುಂಬ ಊಟ ಕೊಟ್ಟು ಅವನು ಹಾಗೆ ಮಲ್ಕೊತಾ ಇದ್ನಂತೆ. ಅಂದರೆ ಹಾಗೆ ಜೀವನ ಸಾಗಿಸ್ತಿದ್ನಂತೆ, ಒಂದು ಸ್ವಲ್ಪ ತಿನ್ಕೊಂಡು ಈ ಥರ. ಅವನಿಗೆ ಈ ಥರ ಕಷ್ಟ ಗೊತ್ತಾಗಬಾರ್ದು ಅಂತ ಹೇಳಿ ಮಗನ ಚೆನ್ನಾಗಿ ನೋಡ್ಕೊತಿದ್ನಂತೆ. ಆ ಹುಡುಗ ತಾಯಿನ ಸಣ್ಣವನಿದ್ದಾಗಲೇ ಕಳ್ಕೊಂಡಿದ್ರಿಂದ ತಂದೆ ತಾಯಿ ಆಗಿ ಅಪ್ಪನೇ ಮಗನ ಸಾಕ್ತಾ ಇದ್ನಂತೆ. ನಾನು ಸ್ಟೋರಿ ಹೇಳ್ತೀನಿ, ಒಬ್ಬರೂ ಇಲ್ಲ ಅನ್ಕೊತೀನಿ. ಎಲ್ಲರ ಎಲ್ಲ ಜಂಪ್ ಆದ್ರಾ? ಸರಿ, ನೀವು ಕಂಟಿನ್ಯೂ ಮಾಡಿ ಅಂದರೆ ನಾನು ಮಾಡ್ತೀನಿ. ಇದ್ದು ಇದ್ದೀರಾ ಇಲ್ವೋ ಗೊತ್ತಿಲ್ವಲ್ಲ ಯಾರೂ.
ಎಮ್ ಎಸ್ ಟಿ ಬ್ರದರ್ ಇದೀನಿ ಅಕ್ಕ ಹೇಳಿ. ಓಕೆ ಓಕೆ ಬ್ರದರ್. ಹುಡುಗ ಶಾಲೆ ಕಾಲೇಜ್ಗಳಲ್ಲಿ ಚೆನ್ನಾಗಿ ಓದ್ತಿದ್ನಂತೆ. ಅವನಿಗೆ ಓದಿಗೆ ತಕ್ಕಂಗೆ ಕೆಲಸ ಕೂಡ ಸಿಕ್ತಂತೆ. ಕೆಲಸ ಮಾಡೋಕ್ಕೆ ತನ್ನೂರನ್ನು ಬಿಟ್ಟು ಪಟ್ಟಣಕ್ಕೆ ಹೋಗುವಂಥದ್ದು ಅನಿವಾರ್ಯ ಆದಾಗ ಅವನು ಹೋಗಲೇಬೇಕಾದ ಪರಿಸ್ಥಿತಿ ಬಂದಾಗ ಹೋದ್ನಂತೆ. ಮೇಡಮ್ ಮುಖ ತೋರಿಸಿ ಗುರುಪ್ರಾದಿ. ಏನು ಸರ್ ಮುಖ ಮುಖದಲ್ಲಿ ಏನಿದೆ ಸರ್? ಸ್ಟೋರಿ ಅಂದರೆ ಇಷ್ಟ ನಮಗೆ. ಹೌದಾ ಬ್ರದರ್? ಓಕೆ ಓಕೆ, ಕಂಟಿನ್ಯೂ ಮಾಡ್ತೀನಿ. ಯಾರಿದ್ದೀರಾ ಮೆಸೇಜ್ ಮಾಡ್ತಾಯಿರಿ. ಸೊ ಅಪ್ಪ ಜಮೀನನ್ನು ಬಿಟ್ಟು ಹೋಗೋ ಹಾ ಪರಿಸ್ಥಿತಿಲಿ ಇಲ್ದಲೇ ಇರೋದ್ರಿಂದ ಅವನು ಅಲ್ಲೇ ಇದ್ನಂತೆ. ಆದರೂ ಇವನಿಗೆ ಅಪ್ಪನ ಬಿಟ್ಟು ಹೋಗೋ ಮನಸ್ಸಿರಲಿಲ್ಲ. ಯಾಕಂದರೆ ಅಪ್ಪನ ಮೇಲೆ ತುಂಬ ಪ್ರೀತಿ ಗೌರವ ಇತ್ತಂತೆ. ಅವರೊಬ್ಬರೇ ಊರಲ್ಲಿ ಹೇಗಿರ್ತಾರೆ ಅನ್ನೋ ಚಿಂತೆ ಕೂಡ ಸ್ಟಾರ್ಟ್ ಆಯ್ತಂತೆ ಅವನಿಗೆ. ಆದರೂ ತಂದೆ ಸಮಾಧಾನ ಹೇಳಿ ಅವನನ್ನು ಒಪ್ಪಿಸಿ ಪಟ್ಟಣಕ್ಕೆ ಕಳಿಸಿದ್ರಂತೆ. Super support. Okay, message ಮಾಡ್ತೀರಿ ಮೆಸೇಜ್ ಮಾಡ್ತೀರಿ. ಏನಾದರೂ ಕ್ವಶನ್ಸ್ ಇದ್ದರೆ ಕೇಳ್ತಾ ಇರಿ, ನಾನು ರಿಪ್ಲೈ ಮಾಡ್ತಿರ್ತೀನಿ. ಪಟ್ಟಣಕ್ಕೆ ಬಂದಮೇಲೆ ಹುಡುಗನಿಗೆ ಸಮಾಧಾನ ಆಗಲಿಲ್ಲಂತೆ. ಸದಾಕಾಲ ತಂದೆದೇ ಧ್ಯಾನ ಮಾಡ್ತಾ ಇರ್ತಾನಂತೆ. ಇತ್ತ ಊರಲ್ಲಿ ತಂದೆ ಹಣಕಾಸಿನ ಪರಿಸ್ಥಿತಿ ತುಂಬ ಬಿಗಡಾಯಿಸ್ಕೊಂಡು ಹೋಯ್ತಂತೆ. ಹೇಗೂ ಮಗ ಈಗ ಕೈ ತುಂಬ ಗಳಿಸ್ತಿದ್ದಾನಲ್ಲ, ಮತ್ತು ಇನ್ನೂ ಅವನಿಗೆ ಮದುವೆ ಸಂಸಾರದ ಗೋಜ್ಲು ಇರೋದ್ರಿಂದ ಹಣ ಬೇಕಾಗುತ್ತೆ ಅಂತ ತಿಳಿದು ತಂದೆ ಮಗನಿಗೆ ಪತ್ರ ಬರೆದು ಸ್ವಲ್ಪ ಹಣ ಕಳ್ಸೋಕ್ಕೆ ಹೇಳ್ತಾರಂತೆ. ಪತ್ರ ಮುಟ್ಟಿದ ತಕ್ಷಣ ಹಣ ಹಣ ಕಳಿಸೋದಿಲ್ಲ, ಸ್ವತಃ ಮಗನೇ ಊರಿಗೆ ಬಂದು ಹಣ ಕೊಟ್ಟು ಹೋಗ್ತಾನಂತೆ ಅನ್ನೋ ನಂಬಿಕೆ ಅವರಿಗಿತ್ತಂತೆ. ಯಾಕಂದರೆ ಅವರಿಗೆ ತಮ್ಮಲ್ಲಿ ಮಗ ಇಟ್ಟ ಶ್ರದ್ಧೆ ಬಗ್ಗೆ ಅರಿವಿರೋದ್ರಿಂದ. ಆದರೆ ಮಗನೂ ಬರಲಿಲ್ಲ, ಅವನಿಂದ ಹಣನೂ ಬರಲಿಲ್ಲ. ಆದರೆ ಮತ್ತೊಂದು ಪತ್ರ ಬಂತಂತೆ. ಅಲ್ಲ, ಅದಕ್ಕೊಂದು ಅವರು ಹಣನೂ ಬರಲಿಲ್ಲ ಮಗನೂ ಬರಲಿಲ್ಲ ಅಂತ ಮತ್ತೊಂದು ಪತ್ರ ಬರೆದ್ರಂತೆ. ಅದಕ್ಕೂ ಅವನು ಉತ್ತರ ಬರೀಲಿಲ್ಲಂತೆ. ಆದರೆ ಇವರು ಒಂದ್ಸರಿ ಅಡ್ರೆಸ್ ಸರಿಯಾಗಿದೆಯಾ ಅಂತ ಹೇಳಿ ಚೆಕ್ ಮಾಡಿ ಮತ್ತೆ ಎರಡೆರಡು ಪತ್ರ ಬರೆದ್ರಂತೆ. ಅದಕ್ಕೂ ಅವನು ಉತ್ತರ ಬರೀಲಿಲ್ಲಂತೆ. ಹಣ ಬರಲಿಲ್ಲ ಅಂತ ಹೇಳಿ ಆ ಒಂದು ನಿರಾಸೆ ಜೊತೆಗೆ ಮಗನ ಈ ನಿರ್ಲಕ್ಷ್ಯತೆನ ಕಂಡು ಅವರಿಗೆ ತುಂಬ ದುಃಖ ಆಯ್ತಂತೆ. Harshit said hi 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 brother. ಯಾರಿದ್ದೀರ ಲೈವಲ್ಲಿ ಮೆಸೇಜ್? ಮೇಡಮ್ ಮಾತಾಡುವಾಗ ಮುಖ ತೋರಿ ಮಾತನಾಡುವುದು ಉತ್ತಮ. ಹೌದು ಸರ್, thank you ನಿಮ್ಮ ಸಜೆಷನ್ಗೆ. ಖಂಡಿತ ಮುಖ ತೋರಿಸೇ ಮಾತಾಡ್ತೀವಿ. ಅವಶ್ಯಕತೆ ಇದ್ದಾಗ ಖಂಡಿತ. ನಾನಿವಾಗ ಏನೋ ಹೇಳೋಷ್ಟೊತ್ತಿಗೆ ಮುಖ ನೋಡ್ಕೊಂಡು ಮಾತಾಡೋದು ಏನು ಅಂತ ನಾನಷ್ಟೆ. Thank you, ನಿಮ್ಮ ಸಜೆಷನ್ನ ತೊಗೊತೀನಿ ಸರ್. ಇದೀನಿ ಸಿಸ್ ಹೇಳಿ. ಓಕೆ, ವಿಳಾಸ ಸರಿ ಇದೆಯಾ ಅಂತ ಮತ್ತೆರಡು ಸರಿ ಚೆಕ್ ಮಾಡ್ತಾರಂತೆ. ಅವ್ರು ಬರ್ದಿರೋದು ಎರಡು ಪತ್ರನೂ. ಅಷ್ಟು ಪ್ರೀತಿಯಿಂದ ಇದ್ದಂತಹ, ವಿಶ್ವಾಸದಿಂದ ಇದ್ದಂತಹ ಮಗ ಇಷ್ಟು ಬೇಗ ಮರ್ತುಬಿಟ್ಟ ಅಂತ ಹೇಳಿ ಅವರಿಗೆ ತುಂಬ ಆತಂಕ ಆಯ್ತಂತೆ. ಅದನ್ನು ಒಬ್ಬಿಬ್ಬರು ತುಂಬ ಆತ್ಮೀಯರಿರೋರ ಜೊತೆಗೆ ಹಂಚ್ಕೊಂಡ್ರು ಕೂಡ ಅಂತೆ.
ಸೊ ಒಬ್ಬರು ಹಿರಿಯರು ಅವ್ರನ್ನ ಗುರುಪ್ರಾದಿ, ಊಟ ಆಯ್ತಾ ಸರ್ ನಿಮ್ಮ ಊಟ ಆಯ್ತಾ ಬ್ರದರ್ ನಿಮ್ಮದು? ಗುರುಪ್ರಾದಿ ಸರ್ ಅವರಿಗೆ ಹಿರಿಯರಿಗೆ ಸಮಾಧಾನ ಮಾಡಿ ಅವ್ರನ್ನ ಕರ್ಕೊಂಡು ಮಗ ಇದ್ದಿದ್ದಂತಹ ಪಟ್ಟಣಕ್ಕೆ ಬಂದ್ರಂತೆ. ವಿಳಾಸ ಹುಡ್ಕೊಂಡು ಮಗನ ಕೂಡ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಮನೆಗೆ ಅನಿರೀಕ್ಷಿತವಾಗಿ ಬಂದ ತಂದೆನ ಕಂಡು ಮಗನಿಗೆ ಅಪಾರ ಆನಂದ ಆಯ್ತಂತೆ. ಕಣ್ಣಲ್ಲಿ ನೀರು ಉಕ್ಕಿ ಬಂತಂತೆ. ಗಟ್ಟಿಯಾಗಿ ಅವ್ರ ಪಾದಗಳನ್ನ ಹಿಡ್ಕೊಂಡು ನಮಸ್ಕಾರ ಮಾಡೋದ್ನಂತೆ. ಅಲ್ಲಿಗೆ ಅವ್ರಿಗೆ ಅನ್ನಿಸ್ತು ತನ್ನ ಮಗ ಬದಲಾಗಿಲ್ಲ ಅಂತ ಹೇಳಿ, ತನ್ನ ಬಗೆಗಿನ ಗೌರವ ಕಡಿಮೆ ಆಗಿಲ್ಲ ಅಂತ ಹೇಳಿ ಅಪ್ಪಲ್ಲಿ ಅಪ್ಪನಲ್ಲಿ ಒಂದು ಸಮಾಧಾನ ಬಂತಂತೆ. ತಂದೆ ಸಂಜೆ ಕೇಳಿದ್ರಂತೆ, ಮಗು ನಾನು ನಿನಗೆ ಇಷ್ಟೊಂದು ಪತ್ರ ಬರೆದೆ, ಒಂದಕ್ಕೂ ನೀನು ಉತ್ತರ ಬರೀಲ್ಲ ಏಕೆ? ಅದಕ್ಕೆ ಮಗ ಹೇಳಿದಂತೆ, ನಿಮ್ಮ ಪತ್ರವೆಂದರೆ ಅದು ನನಗೆ ಭಗವಂತನ ಸಂದೇಶ ಇದ್ದಂಗೆ ನೋಡಿ, ಅವೆಲ್ಲದನ್ನು ಹೇಗೆ ಜೋಡಿಸಿ ದೇವರ ತಂದೆ ಹತ್ರ ಹೋಗಿ ನೋಡಿದ್ರೆ ಅವ್ರು ಬರೆದ ಪ್ರತಿಯೊಂದು ಅಲ್ಲಿತ್ತಂತೆ. ಆತ ಒಂದನ್ನು ಒಡೆದು ನೋಡಿಲ್ಲಂತೆ. ಅಂತೆಯೇ ಅವರಿಗೂ ಉತ್ತರ ಕೂಡ ಬರೀಲಿಲ್ಲಂತೆ. ಹಾಗಾಗಿ ಹಣ ಕೂಡ ಬರಲಿಲ್ಲಂತೆ. ಇದನ್ನೇ ಅಂಧಶ್ರದ್ಧೆ ಅಂತ ಹೇಳಿ ಕರೆಯುವಂಥದ್ದು. ಅಂದರೆ ಜೀವನದಲ್ಲಿ ಶ್ರದ್ಧೆ ಬಾಳಿಗೆ ಬಹಳ ಮುಖ್ಯವಾಗಿರುತ್ತದೆ. ಅದನ್ನು ಜೀವನದ ನೌಕೆ ಲಂಗರು ಇದ್ದಂಗೆ ಅದನ್ನು ಪರೀಕ್ಷಿಸಿ ನೋಡುವ ಅಥವಾ ಚಿಂತನೆಗೆ ಒಡ್ಡುವ ನಮ್ಮ ಒಳ ಕಣ್ಣಿದೆಯಲ್ಲ, ಅದನ್ನು ಮುಚ್ಚಬಾರ್ದು. ನಮಗೆ ತಲತಲಾಂತರದಿಂದ ಪರಂಪರೆಯಾಗಿ ಬಂದಂತಹ ವೇದ ಶಾಸ್ತ್ರ ಪುರಾಣಗಳಲ್ಲಿ ಏನಿದೆ ಅನ್ನೋದನ್ನ ನಾವು ಪರೀಕ್ಷಿಸಿ ಅದರಲ್ಲಿರುವಂತಹ ಒಳ್ಳೆಯ ಅಂಶಗಳನ್ನ, ನಮಗೆ ಇಂದಿಗೂ ಪ್ರಯೋಜನಕಾರಿಯಾಗುವಂತಹ ಅಂಶಗಳನ್ನ ಕಂಡುಕೊಂಡು ಬಳಸಿದ್ರೆ, ಕೃತಜ್ಞತೆ ಸಲ್ಲಿಸಿದ್ರೆ ಅದು ಶ್ರದ್ಧೆ. ಈ ಗ್ರಂಥಗಳನ್ನ ಓದದೆ ಬರೀ ಜೋಡಿಸಿಟ್ಟು ಪೂಜೆ ಮಂಗಳಾರತಿ ಮಾಡಿ ಪ್ರಸಾದ ಪಡಿತಿದ್ರೆ ಅದು ಅಂಧಶ್ರದ್ಧೆ ಅನ್ನೋದು ಈ ಒಂದು ಕಥೆಯ ನೀತಿ. ಯಾರಿದ್ದೀರೋ ಇಲ್ವೋ ಗೊತ್ತಿಲ್ಲ, ನಿಮಗೆ ಕತೆ ಕೇಳಿದ್ರೋ ಇಲ್ವೋ ಗೊತ್ತಿಲ್ಲ, ಬಟ್ ನಾನು ಹೇಳಿ ಕಂಪ್ಲೀಟ್ ಮಾಡಿದ್ದೀನಿ. ಯಾರಿದ್ದೀರ ನಾಲ್ಕು ಜನ ಮೆಸೇಜ್ ಮಾಡಿ ಸಪೋರ್ಟ್ ಮಾಡಿ. ನೀವು ಹೈಡಲ್ಲಿದ್ದರೆ ಏನೂ ಗೊತ್ತಾಗಲ್ಲ. ಪುಷ್ಪ ಗೌಡ್ರೆ ಇದ್ದೀರಾ? ಸಂತು ಬ್ರದರ್, ಗುರುಪ್ರಾದಿ ಬ್ರದರ್ ಯಾರಿದ್ದೀರಾ? ಐದು ಜನ ಇದ್ದೀರಾ, ಯಾರೂ ಮೆಸೇಜ್ ಮಾಡ್ತಿಲ್ಲ. ಪುಷ್ಪ, ನನಗೆ ಮೆಸೇಜ್ ಬರ್ತಿಲ್ವೋ ಅಥವಾ ನೀವು ಮೆಸೇಜ್ ಮಾಡ್ತಿಲ್ವೋ ಗೊತ್ತಾಗ್ತಿಲ್ಲಲ್ಲ. ಲೈಕ್ ಮಾತ್ರ ಬರ್ತಿದೆ.
ಯಾರಿದ್ದೀರಾ ಅಲ್ಲ, ಹೈಡಲ್ಲಿ ಇರಬೇಡಿ, ಮೆಸೇಜ್ ಮಾಡಿ. ಯಾರಿದ್ದೀರಾ ಒಬ್ಬರು ಮೆಸೇಜ್ ಮಾಡಿ.
ಅಕ್ಕ, I am here. Hello brother. ಯಾಕ್ರಿ ನೀವು ಬಂದಿಲ್ಲ ರೀ? ಎಲ್ಲಿಗೆ ಬ್ರದರ್? ಇದ್ದೀನಿ. ಅಕ್ಕ, I am here. Hello brother. ಯಾಕ್ರಿ? ಸಿಸ್ ಎಲ್ಲರೂ ಇದ್ದೀವಿ madam. Story super super nice. Hi madam, ಇದ್ದೀವಿ ಇಲ್ಲೇ. <laughs> ಚಾಟ್ ರಿಫ್ರೆಶ್ ಕೊಡಿ, ಆಗ್ತಾನೆ ಇಲ್ಲ. ಸೆಡ್ ಹಾಯ್ ಮೇಡಮ್, ನಿಮ್ಮ ಊರು ಎಲ್ಲಿ? ನಮ್ಮದು ಚಿಕ್ಕಮಗಳೂರು. Harshit said hi, my vlog super. ಎಲ್ಲರೂ ಇದ್ದೀವಿ ಸಿಸ್. ಸಿಸ್ ಮೆಸೇಜ್ ಬರ್ತಿಲ್ಲ ಇಲ್ಲ ಅಂದಾಗ ರಿಫ್ರೆಶ್ ಕೊಡಿ, ಸರಿ ಹೋಗುತ್ತೆ ಸಿಸ್. ರೈ ಊಟ ರೀ ಆನ್. ಹರಿ ಓಂ ಲೈಕ್ ಕೊಟ್ಟಿರುವೆ. On on on. Hi Pavani sister, ನಾನು ಬಂದೆ ಮೇಡಮ್. ನಿಮಗೆ ನೆಟ್ವರ್ಕ್ ವಿಧಾನ ಆಗಿರಬೇಕು. Like done, thank you. ಹ್ಞೂ, ಅಲ್ಲ, ನೆಟ್ವರ್ಕ್ ಇದೆ ಬ್ರದರ್. ನಾನು ಇನ್ನೊಂದು ಮೊಬೈಲಲ್ಲಿ ನೋಡ್ತಾ ಇದ್ದೀನಿ ಮೆಸೇಜಸ್ನ. ಹಲೋ ಸಿಸ್, ಊಟ ಆಯಿತಾ? ಊಟ ಆಯಿತು ಸಿಸ್ಟರ್, ನಿಮ್ಮದು ಊಟ ಆಯಿತಾ? ಹಾಯ್ ಗುರು ಬ್ರೋ, ಗುರು ಪ್ರದೀಪ್ ಬ್ರದರ್ ಇದ್ದೀರಾ? Pavani sis hi. Hi Nadumani brother, Nadumani brother on. Like ಕೊಟ್ಟಿರುವೆ, on on ಅಂತ ಹೇಳಿದ್ದಾರೆ. ಎಲ್ಲರೂ ಹೋದ್ರೆ ಎಂಥ ಕತೆ? ಯಾಕೆ ಸಿಸ್ ಲೈವ್ಗೆ ಬಂದಿಲ್ಲ? ಓ ಸಾರಿ ಸಿಸ್ಟರ್, ನಾವು ಸ್ವಲ್ಪ ಟೌನಲ್ಲಿ ಕೆಲಸ ಇತ್ತು ಅಂತ ಹೋಗಿದ್ವಿ. ಇಲ್ಲಾಂದರೆ ನಿನ್ನೆ ನಿನ್ನೆ ನಿಮ್ಮದು ನನಗೆ ಯಾಕೋ ವೀವೇ ಆಗ್ತಿಲ್ಲ ಪಾವನಿ ಸಿಸ್ಟರ್. ನಾನೊಂದು ತ್ರೀ ಡೇಸಿಂದ ಚೆಕ್ ಮಾಡಿದೆ. ನೀವು ನೀವು ಅಂದರೆ ಜಾನ್ವರಿ ಫಸ್ಟು ಸೆಕೆಂಡೆಲ್ಲ ಮಾಡಲಿಲ್ವ ನೀವು ಲೈವು? ನೀವು ಮಾಡಿಲ್ಲ ಅಂದ್ಕೊಂಡೆ ನಾನು. ಯಾಕೆ ಮೈ ವ್ಲಾಗ್ಸ್ ಲೈವ್ಗೆ ಬಂದಿಲ್ಲ? ಸೂಪರ್ ಸೂಪರ್ ಮಾಡಿದ್ದೀನಿ. ಹೌದಾ? ನನಗೆ ವೀವ್ ಆಗಲಿಲ್ಲ ಸಿಸ್ಟರ್, ಹಾಗಾಗಿ ನಾನು ಬಂದಿರಲಿಲ್ಲ, ಅಂದರೆ ಬರ್ತಿದ್ದೆ.
ಇವತ್ತು ಬರ್ತೀನಿ ಪಾವನಿ, ಮಾಡಿದ್ದೀನಿ ಬಂದಿಲ್ಲ, ಸಾರಿ ಸಿಸ್ಟರ್. ಖಂಡಿತ ನಾನು ನಾಳೆ ನಾಳೆನೂ ಅಂದರೆ ಟ್ರಾವೆಲ್ ಮಾಡ್ತಿರ್ತೀವಿ, ಅದೇ ಪ್ರಾಬ್ಲಮ್ ನನಗೆ. ಊರಿಗೆ ಬಂದಲ್ಲಿಂದ ಟ್ರಾವೆಲಿಂಗ್ ಆಗೋಗಿದೆ. ಮಂಡೆಯಿಂದ ಪಕ್ಕ ಅಟೆಂಡ್ ಮಾಡ್ತೀನಿ. ಸೊ ನಾಳೆ ಟ್ವೆಲ್ ಓ ಕ್ಲಾಕಿಗೆ ಬರ್ತೀನಿ, ಸರಿನಾ? ಓಕೆ, ನಾಳೆ ಬರ್ತೀನಿ, ನಾಳೆ ಬನ್ನಿ. ಓಕೆ, ಬರ್ತೀನಿ ಬರ್ತೀನಿ ಸಿಸ್ಟರ್. ನಂದು ಲೈವ್ ಎಂಡ್ ಆಯಿತು, ಹೋಗಿ ಎಲ್ಲಿಗೆ ಬರ್ತೀರಾ ಮೈ ವ್ಲಾಗ್? ನಾಳೆ ಬರ್ತೀವಿ sister. <laughs> Okay sis, thank you so much. ಯಾರಿದ್ದೀರಾ ಲೈವಲ್ಲಿ? ಪಟ ಪಟ ಅಂತ ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ. ಕೌಶಿಕ್ ಬ್ರದರ್ ಎಂತ ಬಂದು ಹೋಗಿದ್ದ? ಏನು ಊಟ ಮಾಡಿದ್ರಿ? ನಮಗೆ ಅನ್ನ ತರಕಾರಿ ಸಾಂಬಾರು ಸಿಸ್ಟರ್, ನಿಮಗೇನು? ನಾಳೆ ಬರ್ತೀನಿ. ಹೌದು. ಏನು ಸ್ಪೆಷಲ್? ಸ್ಪೆಷಲ್ ಎಂತ ಇಲ್ಲ, ಮಾಮೂಲಿ ಅನ್ನ. ಈಗೆಲ್ಲ ಅವರೆಕಾಳು ಸೀಸನ್ ಅಲ್ಲ, ಅವರೆಕಾಯಿ ಸಾಂಬಾರು, ಅವರೆಕಾಳು ಸಾಂಬಾರು. ಓಕೆ ಓಕೆ ಮೈ ವ್ಲಾಗ್ಸ್. ನೀವೇನು ಊಟ ಮಾಡಿದ್ರಿ ಪಾವನಿ ಸಿಸ್ಟರ್? ಅನ್ನ ಕುಂಬಳಕಾಯಿ ಸಾಂಬಾರು ಸೂಪರ್. ಕುಂಬಳಕಾಯಿ ಹಲ್ವಾ ಮಾಡಬೇಕಿತ್ತು. ನಾನು ಟ್ರೈ ಮಾಡಿ ನಾನು ಅಂದರೆ ಟ್ರೈ ಮಾಡೋದಲ್ಲ, ನಾನು ಮಾಡಬೇಕಿತ್ತು, ಮಾಡೋಕ್ಕಾಗಲಿಲ್ಲ. ಸೂಪರ್. ಬಿಸಿಲು ನೋಡಿ ಹೇಗಿದೆ ಈ ಕಡೆ. ಮಾಡ್ತೀನಿ ನಾಳೆ. ಓಕೆ ಓಕೆ, ಮಾಡಿ ಮಾಡಿ ಸಿಸ್ಟರ್, ಮಾಡಿ. ಒಂಚೂರು ಪಾರ್ಸೆಲ್ ಮಾಡಿಬಿಡಿ ಆಯಿತಾ? ಹಾಗೇನೆ ಜೆಪ್ಟೋದಲ್ಲಿ. ನಾಳೆ ನೀವು ನನ್ನ ಲೈವಿಗೆ ಖಂಡಿತ ಬರ್ತೀನಿ. <laughs> ನೀವು ಮಾಡೋಕ್ಕಿಂತ ಮುಂಚೆನೇ ನಾನು ಹೇಳಿದ್ದೀನಿ. ನಾನು ಇನ್ನೊಂದು ಮೊಬೈಲಲ್ಲಿ ಮೆಸೇಜ್ ನೋಡ್ತಾ ಇದ್ದೀನಿ, ನನ್ನ ಮೊಬೈಲಲ್ಲಿ ಮೆಸೇಜ್ ಬರ್ತಿಲ್ಲ. ಏನು ಮಾಡಬೇಕು? ರೀಫ್ರೆಶ್ ಹೆಂಗೆ ಕೊಡೋದು ಗೊತ್ತಾ ನಿಮಗೇನಾದರೂ? ಪಾವನಿ ಸಿಸ್ಟರ್, ಪಾವನಿ ಗಂಗಾಶ್ರೀ ಸಿಸ್ ಇದ್ದೀರಾ? ಸಾರು ಹಾಂ ಇದ್ದೀನಿ ಇದ್ದೀನಿ ಗೌಡ್ರೆ, ಅದು ನಂದು ಮೊಬೈಲಲ್ಲಿ ಬರ್ತಾನೇ ಇಲ್ಲ. ಮೇಡಮ್ ನಿಮ್ಮ ಊರು ಎಲ್ಲಿ? ಚಿಕ್ಕಮಗಳೂರು ಸರ್ ನಮ್ಮದು, ಮಲೆನಾಡು. ನಿಮ್ದು ಯಾವ ಊರು ಸರ್? ಗುರು ಸರ್. ಗೌಡ್ರೆ ನಾನು ಇದ್ದೀನಿ, ಏನು ಗೊತ್ತಾ, ನನ್ನ ಮೊಬೈಲಲ್ಲಿ ಮೆಸೇಜೇ ಬರ್ತಿಲ್ಲ. ನಾನು ನನ್ನ ಬೇರೆ ಮೊಬೈಲಲ್ಲಿ ಚೆಕ್ ಮಾಡ್ತಿದ್ದೀನಿ ಮೆಸೇಜಸ್ಸು, ಅದರಲ್ಲಿ ರೀಫ್ರೆಶ್ ಹೆಂಗೆ ಕೊಡೋದಂತ ಗೊತ್ತಾಗಲಿಲ್ಲ. ನಿಮಗೆ ಗೊತ್ತಿದ್ರೆ ನಂಗೆ ಹೇಳಿ. ಗುರು ಏನಾಗಿದೆ ಸಿಸ್? ಏನೋ ಆಗಿದೆ ಮೊಬೈಲಿಗೆ. <laughs> ನಾನು ಫುಲ್ ಸ್ಟೋರಿ ಕೇಳಿದೆ ಸರ್. ಓಕೆ ಓಕೆ, ಹೇಗಿತ್ತು ಬ್ರದರ್? ಹೇಗೆ ಹೇಗಿತ್ತು ಗೌಡ್ರೆ ಸ್ಟೋರಿ?
ಚಾಟ್ನ ಕ್ಲೋಸ್ ಮಾಡಿ ಮತ್ತೆ ಓಪನ್ ಕೊಡಿ, ಸರಿ ಹೋಗುತ್ತೆ. ಆ, ಹೆಂಗೆ ಅದು ನನಗೆ ಗೊತ್ತಿಲ್ಲ. ನೀವು ಆ, ಹೆಂಗೆ ಅಂತ ಹೇಳಿದ್ರೆ ನಾನು ಮಾಡ್ಬೋದು. ನಾವೆಂತ ದಡ್ರು ಗೊತ್ತಾ? ಚಾಟ್ನ ಕ್ಲೋಸ್ ಮಾಡೋದು ಹೆಂಗೆ ಬ್ರದರ್? ನಾನು ಕೆಳಗಡೆ ಮೂರು ಚುಕ್ಕಿ ಇದೆ ನೋಡಿ, ಅಲ್ಲಿ ನೋಡಿ ರಿಫ್ರೆಶ್ ಕೊಡಿ. ಓಕೆ ಓಕೆ, ನೋಡ್ತೀನಿ. ಅಲ್ಲಿ ರೀಫ್ರೆಶ್ ಅಂತ ಯಾವುದು ಬಟನ್ನೇ ಇಲ್ಲ. ಸಿಸ್ ಸೂಪರ್ ಸ್ಟೋರಿ. ನಾವು ಒಂದು ಸ್ಟೋರಿ ಹೇಳ್ತೀನಿ ಸಿಸ್. ಹೇಳಿ ಹೇಳಿ ಬ್ರದರ್. ನಮ್ಮೂರು ಕಾಸರಗೋಡು. ಸೂಪರ್ ಸರ್. ಈ ಕಾಸರಗೋಡು ಕರ್ನಾಟಕದಲ್ಲಿ ಇದೆಯಾ ಅಥವಾ ಈ ಕಡೆ ಕೇರಳಕ್ಕೆ ಜಾಯಿನ್ ಆಯ್ತಲ್ವಾ? Hi sister, hi Soumya sister, hi Soumya sister, hi Soumya sister. ನೋಡಿ, ಎಲ್ಲರೂ ನಿಮಗೆ ಹಾಯ್ ಹೇಳ್ತಿದ್ದಾರೆ ಸೌಮ್ಯ ಸಿಸ್ಟರ್. ಗೌಡ್ರೆ, ಪಾವನಿ ಸಿಸ್ಟರ್, ಯಾವ ಮೂರು ಚುಕ್ಕಿ ಒತ್ಬೇಕು? ನೀವು ದಡ್ರಿಗೆ ಹೇಳ್ದಂಗೆ ಹೇಳ್ಬೇಕಪ್ಪ, ನಾವು ದಡ್ರಲ್ವಾ? ಸ್ಕ್ರೀನ್ನ ಸ್ಕ್ರೀನ್ನ ಡ್ರ್ಯಾಗ್ ಮಾಡಿ ಡೌನ್ ಸಿಸ್. ಅದು ಬರಲ್ಲ ಅಂದರೆ ನಿಮ್ಮ ಫೋನ್ ಬ್ಯಾಕ್ ಹೋಗಿ ಮತ್ತೆ ಬನ್ನಿ, ಬರುತ್ತೆ. ಹೌದಾ? Okay okay. Kerala madam. ಓ, ಕೇರಳಕ್ಕೆ ಹೋಯ್ತಾ? ನೀವೆಲ್ಲ ಏ- ನಾವೆಲ್ಲ ಏನು ಮಾಡಲೇ ಇಲ್ವಲ್ಲ, ಅದೇ ಬೇಜಾರು. Hi Soumya sister, hi Pavani and ಗೌಡ್ರೆ, all in one hi hi. Back ಹೋಗಿ ಬರ್. ಹಾಂ, ರಿಫ್ರೆಶ್ ರಿಫ್ರೆಶ್ ರಿಫ್ರೆಶ್. ಹೋಗಿ ಬನ್ನಿ. ಏನು ಹೆಂಗೆ ಹೋಗೋದು ಅಂತಲೂ ಗೊತ್ತಾಗ್ತಿಲ್ವಲ್ಲ. ಇದು ಸ್ಟಾಪ್ ಆಗಬೇಕಾ? ಎಲ್ಲಿ ನಮ್ಮ ಮನೆಗೆ ಬನ್ನಿ, ಒಂದು ಗಿಫ್ಟ್ ಕೊಡಿ, ಎರಡು ಗಿಫ್ಟ್ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. Soumya sis gift done, two ಕೊಡಿ.
ಎಲ್ಲಿ ಹೋದ್ರಿ ಸಿಸ್? ಹಾಯ್ ಗೌಡ್ರೆ. ಗೌಡ್ರೆ, ಒನ್ ಕೊಟ್ಟಿದ್ದೀನಿ ಆಗಲೇ. ಗೌಡ್ರೆ, ಒನ್ ಕೊಟ್ಟಿದ್ದೀನಿ, ಒನ್ ಕೊಟ್ಟಿದ್ದಾರಂತೆ, ಇನ್ನೊಂದು ಕೊಡ್ತಾರೆ ಅವರು. ಹಾಯ್ ವಿದ್ಯಾ. ಬಂತ ಸಿಸ್? ಇಲ್ಲ ಸಿಸ್ಟರ್, ಬರ್ತಿಲ್ಲ. ನಾನು ಇನ್ನೊಂದು ಮೊಬೈಲಲ್ಲಿ ನೋಡ್ತಾ ಇದ್ದೀನಿ. ಮೆಸೇಜೇ ವ್ಯೂ ಆಗ್ತಿ. ವ್ಲಾಗ್ ಅವರೇ, ನಿಮಗೂ ಒಂದು ಆಗಲೇ ಡನ್ ಆಗಿದೆ. ಸಿಸ್, ಒಂದು ಊರಲ್ಲಿ ಫ್ರೆಂಡ್ಸ್ ಎಲ್ಲರೂ ಸೇರಿಕೊಂಡು ಶಾರ್ಟ್ ಮೂವಿ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಅದೇ ಊರಲ್ಲಿ ಇನ್ನ ಒಬ್ಬ ಹುಡುಗ ಅದನ್ನು ನೋಡಿ ನಾನು ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡು ಯೂಟ್ಯೂಬ್ಗೆ ಬಂದು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ <laughs> ಹ್ಞೂ ಯೂಟ್ಯೂಬ್ಗೆ ಬಂದು ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್. ಮೇಡಮ್, ನಿಮ್ಮನ್ನು ದಡ್ರು ಎಂದು ಯಾರು ಹೇಳಿದೆ? ಯಾಕಂದರೆ ನೀವು ಸ್ಟೋರಿ ಎಲ್ಲ ಹೇಳ್ತೀರಾ. ಸ್ಟೋರಿ ಹೇಳ್ತೀನಿ ಸರ್, ಅದಕ್ಕೂ.